ಅವ ಪ್ರಶ್ನೆ ಕೇಳುದ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಏನೋ ಎಷ್ಟು ಬೇರೆ ಹಣ ಬೆಂಕಿಪ್ಪ ನೀವು ಹೊಳೆ ಸಾಲ ಬಂದಿ ಗಜಮಾ ಇರ್ತಾರ ಅವ್ರಿ ಯಾವತ್ತ ನಮ್ಮ ಕಡೆ ಗಜಮಾ ಅಂದ್ರೆ ಬ್ಯಾರೆ ತಪಸ್ ಗಜಮಣಿ ಅಂದ್ರೆ ತರ್ಗೋದ್ರಿ ಅದಕ್ಕೆ ಗಜಮಾ ನಾವು ಈಗ ಗಜಮಾ ಬ್ಯಾರೆ ಆಗೈತದ ಹಾ ಕುಂದ್ರೆ ನನ್ನ ನಿನ್ನ ಒಬ್ಬ ನೋಡಕ್ಬೇಕಲ್ಲಿ ಈಗ ನಾ ಅಣ್ಣ ಕಳಿಸಿದ್ರೆ ಬಾಳ ಚಲೋ ಆಗತ್ತೆ ದಯವಿಟ್ಟು ಯಾರೋ ಒಬ್ರು ಬರ್ರಿಪಾ ಗಣಮಕ್ಳು ಬರ್ರಿ ಬಿಡು ಬಾ ಏ ಅಣ್ಣ ಈಗ ಯಾರು ಮನ್ಸಿಗೆ ಬರ್ತಾರ ಅವ್ರನ್ ಬಡ ನೋಡ್ ಟೈಮ್ ಇಲ್ಲ ಮತ್ ನಾಳೆ ಮುಂಜಾನೆ ಕಾರ್ಯಕ್ರಮ ಐತಿ ನಂದು ಕಳಿಸ್ರಿ ಏನಾಗಲ್ಲ ಬರ್ರಿ ಏನಾಗಲ್ಲ ಮಗ ಅಕ್ಕಿಲಾಡಿಮ ಕರ್ಕೋ ಕೆಲಾಡೇನಿ ನಿಂದ ಎಲ್ಲಾ ಗೊತ್ತಾಗತ್ತೋ ಶಂಕರ ಹೇಳಣ್ಣ ಬೆಳತಾನ ಮನಗಿಸಿಲ್ಲ ಹುಡುಗನ ಪಾಪ ದಯವಿಟ್ಟು ನಮ್ಮ ಏ ಅಣ್ಣ ನಿ ಬಾಯ್ ಬೇಡ ನೀ ಬಾಯ್ ಇಲ್ಲ ನಿನ್ನ ನೀ ಬಾಯಿಲ್ ಪಟ್ಟ ಬಾ ಟೈಮ್ ಇಲ್ಲ ನನಗ ಅಣ್ಣ ಗಣ ಮಕ್ಳು ಮರ್ಯಾದೆ ಪ್ರಶ್ನೆ ಐತಿ ಯಾರ ಬರ್ರಿ ಬಾ ಯಾರಿಗೂ ತಾಕತ್ತಿಲ್ ಬಾ ಗೊತ್ತಾಯ್ತು

ಅಲ್ಲ ಏಯ್ ಊದ ಮಾಡ್ರಿ ಎಲ್ಲ ಮಿಲೆ ಅದ ಹೇ ಸರಿ ಮಗ ಅಂತೀವ ಹೇಯ್ ನೀ ಹೇಳಪ್ಪಾ ಹಾಲು ಕುಡಿತೀವ ನನ್ ರಾಚೆ ನೀ ಸರಿ ಕುಂತದ ಕಾರಣ ಹಾಂ ಈಗ ನೀ ಇಬ್ಬರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋಬೇಕು ಕೇಳಿ ನಿಮ್ಮ ಲವರ್ನ ಸರ ಈ ಬ ಬಡಿಗ್ಯಾರ ಮುಳ್ಳೇಶ ಹಾಂ ಬಡಿಗ್ಯಾರ ಮುಹಳೇಶಮ್ಮ ಇವರು ಬಡ್ಗ್ಯಾರ ಮುಳ್ಳೇಶಮ್ಮ ಹಾಂ ಆ ನೀನಗ ನನಗೆ ಕಾಕಾ ನಾ ಚಿಗಾವ ಆಗಲೇ ಕೆಲ್ಸ ಗಿಡ್ತು ಅಂದ್ರೇನು ಯಾರ್ಯಾರು ಒಟ್ಟು ಹಾಕಿರ್ತಾರೆ ಅವರಿಗೆಲ್ಲ ನಾನು ಕಟ್ಟಿನಲ್ಲಿ ಅದಕ್ಕೆ ಹೆಂಗೆ ನಿನ್ನ ವಿಚಾರ ಹಾಂ ಈಗ ನೀನು ಮಾಳಪ್ಪ ಮಾವನ ಲವ್ ಮಾಡಿ ಬಿಡಿ ಲವ್ ಮಾಡಿ ಬಿಡಿ

ಇಡೀ ಊರ್ ಮಂದಿನ ಇಲ್ಲೈತೆ ಇನ್ಯಾರ ಯಾರ ಇವರು ಇನ್ ಯಾರನ್ನ ಕರಿತಾರ ಅಂತ ಇಡೀ ಊರ್ ಮಂದಿನ ಇಲ್ಲೈತೆ ಇನ್ ಯಾರ ಕರಿತಾರ ಅಂತ ಕೇಳಕತ್ತ ಯಾರನು ಕರಿಲಿಲ್ಲ ಅಂದ್ರ ಕಾಕ ಏನ್ ಹೇಳ್ತಾನ ಇಡೀ ಊರ್ ಮಂದಿನ ಇಲ್ಲೈತಿ ಲವ್ ಆಗೈತಿ ಬಸ್ರಾಗೈತಿ ನೀವು ಅಂತ ಹೇಳ್ತಾನೆ ಅಲ್ಲ ನಿನ್ನ ಯಾವತ ಕಾಟೋತಾನ ಮನಿಗ್ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ

ಐದು ಗಂಟೆಗೆ ಚಲೋ ಉಂಡಿ ಎಲ್ಲ ನೀ ಬಸ್ ಉಪ್ಪಿನಕಾಯಿ ಉಪ್ಪಿನಕಾಯಿ ಎಲ್ಲ ಉಪ್ಪಿನಕಾಯಿ ಬೇಕಾ ಹ್ಮ್ ಮುಂಚೆ ಹೇಗಿರುತ್ತ ಉಪ್ಪಿನಕಾಯಿ ಉಪ್ಪಿನಕಾಯಿ ಏನಂತ ಈಗ ನೀ ಬಸ್ರದಿ ಊರ ಎಲ್ಲಾ ತಾಯಂದ್ರ ಕುಡ್ಯಾರೀ ಡಾಕ್ಟರ್ ಏನ್ ಹೇಳ್ಯಾರ

ಅಲ್ವಾ ಆ ಗದ್ಲಾ ಇಳಿಸಿ ಒಡ್ ಕಟ್ಟಿ ನೀನು ಹಾಡಾಡ ನಿಮ್ಮ ಶಿವನಿ ಬಿಸಿರ ತಾಯಿ ಮಗಳು ಇಬ್ರು ಊರಾಗ ಈಗ ಈ ಬಸರದಳ ಆಡೋವರಿಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ನನಗ್ ಬೆನ್ನ ತುಕೊಂಡು ಒಂದ್ ತೊಲಿ ಬಂಗಾರ ಯಾರು ಸೋಬನಪು ಹಾಡ್ತೀರ ಅವರಿಗೆ ಮಾಲಿ ಎಲ್ಲ ಹರಿದ ಹಣ್ಣಾಡ್ ಮಾಡಿದ್ರ ಅವ್ರ ಅವ್ನ ಚಂದ ಇದ್ದವು ಹುಡುಗರು ಖುಷಿ ಹಚ್ಚಾದಾಗ ಹಂಗ ಮಾಡೋದು ನಮ್ಮವ್ವನ ನೋಡಿ ಹಾಡ್ಬೇಕ ನಿಮ್ಮ ಅವ್ವನ್ ನೋಡಿ ಹಾಡಿದ್ರ ಮತ್ತೆ ನೀ ನೋಡಿ ದಿನಕ್ಕ ಕಾಕಣ್ಣ ಹಾ ಹಾ ಇನ್ನೊಂದ್ ಹುಡುಗ್ರು ಅಣ್ಣ ಹಾ ತಂಬರಿಲಿ ಅಯ್ಯೋ ಬಾಡಿ ಹೋದ ಪುಳ್ಳಿಯಂದ ನೀ ಅವ್ರಿಗ್ ಹಾಕಕ್ಕ ಹಾ ಹಾ ಯಾರು ಸಿಗ್ಬೋದ ಈಗ

ನೀ ಸಾವಿರ ಮೆಂಟೇನ್ ಮಾಡ್ದೆ ಇದು ಒಂದು ಮೇಂಟೇನ್ ಮಾಡ್ಕ ನೀ ಈಗ ಮಾಲಿ ಹಾಕ್ತೇವ ಅಲ್ಲೆ ಆ ನಿಮ್ಮ ಹುಡುಗರು ಸೋ ಅನ್ಬೇಕು ಆ ನಾ ಅನಸ್ತೀನಿ ಅಳ ನಾ ಹುಡುಗರು ಇಂಥದಕ್ಕೆ ಭಾಳ ಸೊನ್ಯಾರ ಸೊ ಅನ್ರಿಪ್ಪ ಒಮ್ಮೆ ಮಮ್ಮಿ ಆಹಾ ಅಯ್ಯೋ ಏನು ಕಣ ಏನು ಕಂಟ ಏ ಶಾಂತಿ ಏನು ಇಲ್ಲ ಆ ಮಮ್ಮಿ ಹಾಕ್ತಿ ನೋಡಿ ಯಾಕ ಮಮ್ಮಿ ಕೇಳ್ಯಾನಿ ಎಲ್ಲ ಹಾಕಿಸರಳ

ಹಾಕಿದ ಹೆಸರು ಪಲ್ವಿ ಹಗ್ಗಿಲ್ಲಿ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ ಹಗ್ಗಲ್ಲಿ ಹೊಡೆದ್ರ ಮಗ್ಲ ಬರ್ತಾಳ ಪಲ್ವಿ ಹಿಂಗ ಮಗ್ಲು ಬಂದ್ ಬಂದಾಗ ಗದ್ಲಗೇತಿ ಏ ಅದೇ ಹೋಣ ನೀ ಹೇಳಿದ ಸಕ್ಸಸ್ ಆಗೈತಿ ಓಕೆ ಈಗ ಕುಪ್ಸದ್ ಕಾರಣ ಎಲ್ಲರೂ ನಮ್ ಹುಡುಗರು ಸೊಂತೀರ ಈಗ ಆ ನಿಮ್ಮ ಹುಡುಗರು ಸೋನ್ಬಕು ಆ ನೆಲವಿನ ಮ್ಯಾಗಿ ನಮ್ಮ ಹಸ್ರ ಹೋನ ಮೇ ನೆಲುವಿನ ಮ್ಯಾಗಿನ ನಮ್ಮಸರ ಕೆಳಗೆ ಬಿತರ ಕೆಸರ ನಮ್ಮವ್ವ ಎಲ್ಲ ಉನ ಮಗಳ ಪಲ್ವಿ ಯಾಕೆ ಬಸರ ಸೋ ಇನ್ನೊಂದೇನ್ರಿಪಾ ನಮ್ಮ ಎಲ್ಲ ಉನ್ ಮಗಳ ಪಲ್ವಿ ಯಾಕೆ ಆಡ್ರಿ ಬಸವ್ರ ಎಷ್ಟ ಜಲ್ದಿ ಕಲ್ಸಿ ಏ ನಮ್ಮ ಹುಡುಗರು ಪುಲಸ್ ಬಿಡುಪ್ಪ ಐಜಿ ಇನ್ನೊಂದ್ ದಿನಕ್ಕ ಮತ್ತ್ ಸಿಕ್ಸಿ ಸಿಕ್ಸಿ ಬರ್ತಿಗ ಇನ್ನೊಂದ್ ಹೇಳ್ಯಾ ಹಾ ಗಿಡದ ಮ್ಯಾಗಿನ ಹಣ್ಣ ಏ ತಾಡಿ ತಡಿ ನಮ್ಮ ಹೆಣ್ಮಕ್ಳು ಅಣ್ಣ ಲವ್ ಯೂ ಹಾ அண்ணா நீல்ற்த் மாமா மாமா ஏ நீன ம மாமா கண்ட ஏன் கலசுவ அண்ண மாம அந்தோடல்ல ಗಾಂಡಿದ್ರು ಮಗಲ್ದ ರೀ ಮಾವ ಅನ್ನೋದ್ ಅಟ್ಟ ಇರ್ಲಾ ಏನ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಇರ್ಲಾರ್ದ ಫೋನ್ ಮಾಡ ಅಂದ್ರ ಈ ಕಕ್ಕ ಈಗ ಹೊಟ್ಟಿಲ್ ಹಣ್ಣು ಹಂಪ್ಲ ಕೇಸರಿ ಅವ್ನ ಕೊಟ್ಟು ಹೋಗ್ತೀನಿ ಗಿಡದ ಮ್ಯಾಗಿನ ಅಣ್ಣ ಏ ಗಣಮಕ್ ಯಾರು ಅಣ್ಣ ಬರ್ರಿ ಅವ್ರಿಗೆ ಅಟ್ಟ ಐತಿಗದ ಅಪ್ಪ ಹಾ ಗಿಡದ ಮ್ಯಾಗಿನ ಅಣ್ಣ ಯಾರ್ ಸೋ ಅಂದಿರಿ ಮನಿ ಮುಟ್ರಿ ಯಾರ ಸೋ ಅಂದಿಲ್ಲ ಅಂದ್ಬಿಡ್ರಿ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದ ರಮಣ್ಣ ಮೌಲ್ಯ ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದ ರಮಣ್ಣ ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಅಣ್ಣ ಇಲ್ಲಿಗೆ ಶೀರ್ ಕಾರನ್ ಮುಗಿತು ಇಬ್ರು ಮನಿಗೂ ಊರ ಹಣಮಪ್ಪ ಹೋಗಿ ಭೇಟಿಯಾಗಿ ಮನಿ ಕರ್ಕೊಂಡು ಹೋಗು ಡಿಲಿವರಿ ಆತನ ಅಲ್ಲ ಎದ್ ನಿಂತಲ್ಲ ಅದಕ್ಕೆ ಓಕೆ ಥ್ಯಾಂಕ್ ಯು ನಾವ್ ಏನೇ ಮಾಡಿದ್ರು ತಮಾಷೆ ಕಕ್ಕ ಮತ್ತೆ ನೀವು ಕರೇನ ಬೆನ್ನೈತೆ ಮತ್ತೆ ಪಲ್ವಿ ಎಲ್ಲ ಪಬ್ಲಿಕ್ ನೇಮ್ ಹೋಗುದೈತಿ ಊರ್ ಅದರ ವಿಡಿಯೋ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ನಾವ್ ಮಾಡುದು ತಮಾಷೆಗಾಗಿ ಅಂತ ಹೇಳಿ ಒಂದ್ಸಲ ಜೋರಾದ ಚಪ್ಪಾಳಿ ಬನ್ನಿ ನಮ್ಮ ಮೈಲರ್ ಮಹಿಳೆಯರ ಹಾಗೆ ಪಲ್ವಿ ಅಮ್ಮನವ್ರಿಗೆ ಥ್ಯಾಂಕ್ ಯು ಯಾಕಂದ್ರೆ ಆ ಪಲ್ವಿ ಅಮ್ಮ ಕಲಾರಂಗದೊಳಗೆ ತುಂಬಾ ತುಂಬಾ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥವ್ರು ಜೊತೆಗೆ ಅವ್ರದೇ ಆದಂತ ಒಂದು ವಿಶೇಷವಾಗಿರುವಂತ ಆರ್ಕೆಸ್ಟ್ರಾ ಜೊತೆಯಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳ ಬಳಿ ನಮ್ಮ ಪಲ್ವಿ ಅಮ್ಮ ಈಗ ಒಂದು ಹಾಡ ಹಾಡಗ